ಸಾವನ್ನು ಕುರಿತು ಯಾರು ಭಯಪಡ್ತಾರೆ ಮತ್ತು ಯಾರು ಸಾವನ್ನು ಅತಿಥಿಯಂತೆ ಸ್ವಾಗತ ಮಾಡ್ತಾರೆ, ಸಾವನ್ನು ಎಷ್ಟೊತ್ತಿಗೆ ಬರ್ತದೋ ಕಾಯ್ತಾ ಕೂತಿರ್ತಾರೆ ಅಂತ ನೀವು ಹೇಳ್ಬೋದು. ಈ ಕಾಯಿಲೆ ಬಂದು ನರಳ್ತಾ ಇರ್ತಾರೆ, ಬರಬಾರದ ಕಾಯಿಲೆ ಬಂದು ಪಡಬಾರದ ಸಂಕಟ ಪಡ್ತಾ ಇರೋರು, ಯಾವಾಗ ಸಾಯ್ತೇನೋ ಅಂತ. ಅದಲ್ಲ, ಅದಲ್ಲ, ಆ ಥರದ್ದಲ್ಲ ಇದು, ಬೇಸತ್ತು ಅಲ್ಲ. ಕೃತಕೃತ್ಯರಾದವರು, ಈ ದೇಹ ಯಾತಕ್ಕೆ ಬಂತೋ ಅದನ್ನು ಸಾಧನೆ ಮಾಡಿದವರು, ಈ ದೇಹದಲ್ಲಿ ಧರ್ಮವನ್ನು ಸಾಧನೆ ಮಾಡಿದವರು, ಈ ದೇಹ ಇದ್ದಾಗ ಮಾಡಬೇಕಾದ ಕರ್ತವ್ಯಗಳೆಲ್ಲವನ್ನೂ ಕೂಡ ಮಾಡಿ ಪೂರೈಸಿದವರು, ಅಂಥವರು ಪ್ರತೀಕ್ಷಂತೆ ಮೃತ್ಯುಂ. ಕೃತಕೃತ್ಯಾಹ ಪ್ರತೀಕ್ಷಂತೆ ಮೃತ್ಯುಂ, ಮೃತ್ಯುವನ್ನು ಪ್ರತೀಕ್ಷೆ ಮಾಡ್ತಾರೆ. ಪ್ರಿಯಮಿವ ಅತಿಥಿಂ, ನೆಂಟರನ್ನು ಪ್ರತೀಕ್ಷೆ ಮಾಡಿದ ಹಾಗೆ. ಅದೇ ಕೃತಕೃತ್ಯರಲ್ಲದೆ ಇದ್ದವರು ಉದ್ವಿಜತೆ ಜನಃ, ಮೃತ್ಯು ಒಂದು ಭಯಪಡ್ತಾರೆ, ಮಾಡಬೇಕಾದ ಕೆಲಸ ಮಾಡಿಲ್ಲ, ಅದು ಅದಕ್ಕೆ ಕಾರಣ ಅಂತ. ನಾವೊಂದು ಉದಾಹರಣೆ ಯಾವಾಗಲೂ ಕೊಡ್ತಾ ಇದ್ವು. ನೀವು ಕಾರಣ ನಿಮಿತ್ತ ಬೇರೆ ಊರಿಗೆ ಹೋಗಿರ್ತೀರಿ, ಹೋದ ಕೆಲಸ ಆದರೆ ಬಸ್ ಕಾಯ್ತೀರಿ ನೀವು ಅಂತ, ಎಷ್ಟೊತ್ತಿಗೆ ಬಸ್ ಬರುತ್ತೆ ಅಂತ ಕಾಯ್ತಾ ಇರ್ತೀರಿ ಅಂತ ಅಲ್ವಾ? ತುಂಬ ನ್ಯಾಚುರಲ್ ಇದು ಅಂತ. ಹಾಗೆ ಈ ಲೋಕಕ್ಕೆ ನಾವು ಎಲ್ಲಿಂದ ಬಂದವರು, ನಾವು ನಮ್ಮ ಊರಲ್ಲ ಇದು, ಇದು ಇದು ಬೇರೆ ಊರಿದು, ಕಾರಣಾಂತರದಿಂದ ಈ ಊರಿಗೆ ಬಂದವರು ನಾವು. ಕರ್ತವ್ಯಗಳನ್ನು ಪೂರೈಸಿದರೆ ನಾವು ಕಾಯ್ತಾ ಇರ್ತೇವೆ ಅಂತ, ಬಸ್ ಯಾವಾಗ ಬರುತ್ತೆ ಅಂತ. ಕರ್ತವ್ಯಗಳನ್ನು ಪೂರೈಸ್ತಾ ಇದ್ರೆ ಆಗ ಭಯದಲ್ಲಿರ್ತೇವೆ, ಬಸ್ ಬಂದ್ಬಿಟ್ರೆ, ಬಸ್ ಬಂದ್ಬಿಟ್ರೆ ಉದ್ವೇಗದಲ್ಲಿರ್ತೇವೆ ನಾವು. ಬಸ್ ಅಂದರೆ ಮೃತ್ಯು, ಇಲ್ಲಿ ಗಡಗಡ ನಡುಗ್ತಾ ಇರ್ತೇವೆ ಅಥವಾ ಟೆನ್ಷನ್ನಲ್ಲಿ ಇರ್ತೇವೆ ತುಂಬ. ಬಸ್ಸಿಗೆ ಭಯಪಡೋದು ಯಾವಾಗ? ಪಕ್ಕದ ಊರಿಗೆ ಹೋದವನು ತನ್ನ ಊರಿಗೆ ಹೋಗೋ ಬಸ್ಸಿಗೆ ಭಯಪಡೋದು ಯಾವಾಗ ಅಂದರೆ ಕೆಲಸ ಇನ್ನೂ ಆಗದೇ ಇದ್ದಾಗ ಅಂತ. ಹೋದ ಕೆಲಸ ಮಾಡೋದು ಬಿಟ್ಟು ಸಿನಿಮಾಕ್ಕೆ ಹೋಗಿ ಕೂತ್ಕೊಂಡ್ರೆ, ಯಾತಕ್ಕೆ ಹೋಗಿದ್ನು ಆ ಕೆಲಸ ಮಾಡೋದು ಬಿಟ್ಟು ಸಿನಿಮಾಕ್ಕೆ ಹೋಗಿ ಕೂತ್ಕೊಂಡ್ರೆ, ಇನ್ನೆಲ್ಲಿಗೋ ಹೋಗಿ ಬಾರದ ಜಾಗಕ್ಕೆ ಹೋಗಿ ಕೂತ್ಕೊಂಡ್ರೆ ಆಗ ಭಯ ಆಗತ್ತೆ.